ಎಂಟನೇ ಸ್ಲೈಡಿನ ಮೊದಲನೇ ಪ್ರಶ್ನೆ ಹೀಗಿದೆ, ಸರಿಯಾಗಿ ನೋಡು, ಪದಗಳ ಅರ್ಥ ಇದೆ. ಹೊಸ ಹೂವಿನ ಕಂಪು ಹಸುರು, ಎಲರಿನ ತಂಪು ಹಸುರು ಎಂಬ ಕಾವ್ಯದ ಸಾಲುಗಳಲ್ಲಿ ಎಲರ ಎಂಬ ಪದದ ಅರ್ಥ. ಆಯ್ಕೆ ಸಂಖ್ಯೆ 1 ಗಿಡ ಅಥವಾ ಮರ, ಆಯ್ಕೆ ಸಂಖ್ಯೆ 2 ಭತ್ತದ ಗದ್ದೆ, ಆಯ್ಕೆ ಸಂಖ್ಯೆ 3 ಭೂಮಿ, ಆಯ್ಕೆ ಸಂಖ್ಯೆ 4 ಗಾಳಿ. ನಿನ್ನ ಸಮಯ ಈಗ ಪ್ರಾರಂಭವಾಗಿದೆ ಗುರುಗಳು.
ಆಯ್ಕೆ ಸಂಖ್ಯೆ 4 ಗಾಳಿ.
ಗುರುಗಳೇ ಲಾಕ್ ಮಾಡಿ. ಆಯ್ಕೆ ಸಂಖ್ಯೆ 4 ಅಂತ ಹೇಳ್ತಾ ಇದ್ದಾಳ. ಸರಿಯಾದ ಉತ್ತರ, ಸರಿಯಾದ ಉತ್ತರ. ಲಕ್ಷ್ಮಿ, ನಿನ್ನ ಮೊದಲನೇ ಆನ್ಸರ್ ಮಾಡಿದೆ ಮೊದಲನೇ ಪ್ರಶ್ನೆಗೆ. ಎರಡನೇ ಪ್ರಶ್ನೆದ ಪರದೆ ಮೇಲೆ ಬರ್ತಾ ಇದೆ, ಸರಿಯಾಗಿ ನೋಡು. ಶಾನುಭೋಗರು ತಮ್ಮ ಹಳ್ಳಿಯನ್ನ ತಲುಪಬೇಕಾದರೆ ಯಾವ ಕಣಿವೆಯನ್ನ ದಾಟಿ ಹೋಗ್ಬೇಕಾಗಿತ್ತು? ಆಯ್ಕೆ ಸಂಖ್ಯೆ 1 ಚಿಕ್ಕ ನಾಯಕನ ಕಣಿವೆ, ಆಯ್ಕೆ 2 ನೀಲಗಿರಿ ಕಣಿವೆ, ಆಯ್ಕೆ 3 ಮದಲಿಂಗನ ಕಣಿವೆ, ಆಯ್ಕೆ 4 ಮುಳ್ಳಯ್ಯನಗಿರಿ ಕಣಿವೆ. ನಿನ್ನ ಸಮಯ ಈಗ ಪ್ರಾರಂಭವಾಗಿದೆ.
ಆಯ್ಕೆ ಸಂಖ್ಯೆ 3 ಮದಲಿಂಗನ ಕಣಿವೆ.
ಗುರುಗಳೇ ಆಯ್ಕೆ ಸಂಖ್ಯೆ 3 ಅಂತ ಹೇಳ್ತಾ ಇದ್ದಾರೆ, ದಯವಿಟ್ಟು ಅದು ಲಾಕ್ ಮಾಡಿ. ಆಯ್ಕೆ ಸಂಖ್ಯೆ 3 ಸರಿಯಾದ ಉತ್ತರ, ಸರಿಯಾದ ಉತ್ತರ. ಅಮ್ಮ, ಈ ಉತ್ತರ ಮೂರನೇ ಉತ್ತರ ಕೊಟ್ರೆ 160 ರೂಪಾಯಿ ದುಡಿತೀನಿ ನೀನು. ಮೂರನೇ ಪ್ರಶ್ನೆ ಹೀಗಿದೆ, ಸರ್ವನಾಮಕ್ಕೆ ಸಂಬಂಧಪಟ್ಟಿದ್ದು. ಇವನು ಎಂಬ ಪದವು ಪುರುಷಾರ್ಥಕ ಸರ್ವನಾಮಗಳಲ್ಲಿ ಇದಾಗಿದೆ. ಆಯ್ಕೆ 1 ಉತ್ತಮ ಪುರುಷ, ಆಯ್ಕೆ 2 ಆತ್ಮಾರ್ಥಕ, ಆಯ್ಕೆ 3 ಮಧ್ಯಮ ಪುರುಷ, ಆಯ್ಕೆ 4 ಪ್ರಥಮ ಪುರುಷ. ನಿನ್ನ ಸಮಯ ಈಗ ಪ್ರಾರಂಭವಾಗಿದೆ ಗುರುಗಳೇ, ಟೈಮ್ ಸ್ಟಾರ್ಟ್.
ಆಯ್ಕೆ ಸಂಖ್ಯೆ 4 ಪ್ರಥಮ ಪುರುಷ.
ಗುರುಗಳೇ ಲಾಕ್ ಮಾಡಿ. ಆಯ್ಕೆ ಸಂಖ್ಯೆ 4, ಪ್ರಥಮ ಪುರುಷ. ಸರಿಯಾದ ಉತ್ತರ, ಜೋರಾದ ಚಪ್ಪಾಳೆ. ಸರಿಯಾದ ಉತ್ತರ. ನಿನ್ನ ನಾಲ್ಕನೇ ಪ್ರಶ್ನೆ ಹೀಗಿದ್ದೇವೆ. ವಸಂತ ಮುಖ ತೋರ್ಲಿಲ್ಲ ಎಂಬ ಪದ್ಯದಲ್ಲಿ ಡ್ಯಾಶ್ ಡ್ಯಾಶ್ನ ಒಲೆ ಒತ್ತಲಿಲ್ಲ ಎಂದು ಪುಟ್ಟಿ ಕೇಳುತ್ತಾಳೆ. ಆಯ್ಕೆ 1 ನೇಕಾರನ, ಆಯ್ಕೆ 2 ಕುಂಬಾರನ, ಆಯ್ಕೆ ಅವ ಹೇಳ್ತಿ ಸರಿಯಾಗಿ ಹೇಳ್ತೀನಿ ನೋಡು. ಆಯ್ಕೆ 1 ನೇಕಾರನ, ಆಯ್ಕೆ 2 ಕೇರಿಯ ಮಾರನ, ಮೂರನೇದು ಎರಡಂತ ಹೇಳ್ತೇನೆ ನಾನು. ಮೂರನೇದು ಕಂಬಾರ ಮಾರನ, ನಾಲ್ಕನೇದು ಕುಂಬಾರನ ಮಾರನ, ಅದು ಎರಡು ಇದೆ. ಅಲ್ಲೊಂದು ಸ್ವಲ್ಪ ಗೊಂದಲ ಇದೆ.
ಆಯ್ಕೆ ಸಂಖ್ಯೆ 3 ಕೇರಿಯ
ಆಯ್ಕೆ ಸಂಖ್ಯೆ ಇಲ್ಲಿ ಹೇಳಿದ ಆಕೆ ಸರಿಯಾಗಿ ಹೇಳಿದ್ರು. ಎಸ್ ಗುರುಗಳೇ, ಲಾಕ್ ಮಾಡಿ. ಕೇರಿಯ ಮಾರ ಅಂತ ಹೇಳ್ತಾ ಇದ್ದಾಳ. ಎಸ್, ಸರಿಯಾಗಿದೆ, ಸರಿಯಾದ ಉತ್ತರ. ಇನ್ನ ಐದನೇ ಪ್ರಶ್ನೆ ಬರೆದ ಮೇಲೆ ಬರ್ತಾ ಇದ್ದೇವೆ ಹೀಗೆ. ಎ.ಎನ್. ಮೂರ್ತಿರಾವ್ ಅವರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ? ಆಯ್ಕೆ 1 ಚಿತ್ರಗಳು ಪತ್ರಗಳು, ಆಯ್ಕೆ 2 ಮಿನುಗು ಮಿಂಚು, ಆಯ್ಕೆ 3 ಹಗಲುಗನಸುಗಳು, ಆಯ್ಕೆ 4 ಅಲಿಯುವ ಮನ. ನಿನ್ನ ಸಮಯ ಈಗ ಪ್ರಾರಂಭ.
ಆಯ್ಕೆ ಸಂಖ್ಯೆ 1 ಚಿತ್ರಗಳು ಪತ್ರಗಳು.
ಗುರುಗಳೇ ಲಾಕ್ ಮಾಡಿ. ಆಯ್ಕೆ ಸಂಖ್ಯೆ 1 ಅಂತ ಹೇಳ್ತಾ ಇದ್ದಾಳೆ. ಸರಿಯಾದ ಉತ್ತರ, ಸರಿಯಾದ ಉತ್ತರ, ಚಿತ್ರಗಳು ಪತ್ರಗಳು. ಅಮ್ಮ, ನಿನ್ನ ಕೊನೆಯ ಬಹು ಆಯ್ಕೆಯ ಕೊನೆಯ ಪ್ರಶ್ನೆ ಹೀಗಿದೆ ಪರದೆ ಮೇಲೆ. ಮಳೆಗಾಲದಲ್ಲಿ ದೊಡ್ಡ ದೊಡ್ಡ ಮರಗಿಡಗಳು ತಲೆ ಕಡಿದು ಬಿಡುತ್ತವೆ. ಈ ವಾಕ್ಯದಲ್ಲಿರುವ ದ್ವಿರುಕ್ತಿ ಪದ ಯಾವುದು? ಆಯ್ಕೆ 1 ಮರಗಿಡಗಳು, ಆಯ್ಕೆ 2 ದೊಡ್ಡ ದೊಡ್ಡ, ಆಯ್ಕೆ 3 ಮಳೆಗಾಲ, ಆಯ್ಕೆ 4 ತಲೆ ಕಡೆದು. ನಿನ್ನ ಸಮಯ ಈಗ ಪ್ರಾರಂಭ.
ಆಯ್ಕೆ ಸಂಖ್ಯೆ 2 ದೊಡ್ಡ ದೊಡ್ಡ.
ಗುರುಗಳೇ ಲಾಕ್ ಮಾಡಿ. ಆಯ್ಕೆ ಸಂಖ್ಯೆ 2 ಅಂತ ಹೇಳ್ತಾ ಇದ್ದಾಳೆ. ಎಸ್, ಸರಿಯಾದ ಉತ್ತರ. 6ಕ್ಕೆ 6 ಉತ್ತರವನ್ನು ಕೊಟ್ಟು ಒಟ್ಟು ದುಡ್ಡು ನೀ ಪಡೆದಿರ್ತಕ್ಕಂಥ 160 ರೂಪಾಯಿಗಳನ್ನು ಪಡೆದಿದ್ದಿ. ನಿನ್ನ ತಟ್ ಅಂತ ಹೇಳಿ, ತಟ್ ಅಂತ ಹೇಳಿ ಅಲ್ಲಿ ಬರ್ತಕ್ಕಂತಹ ಪ್ರಶ್ನೆಗಳು ಈ ರೀತಿಯಾಗಿರ್ತಾವಮ್ಮ. 2ಕ್ಕೆ 2 ಉತ್ತರವನ್ನು ಕೊಟ್ಟಿ ಅಂದ್ರೆ ಕನ್ನಡ ವಿಷಯದಲ್ಲಿ ಎಲ್ಲಕ್ಕೂ ಉತ್ತರವನ್ನು ಕೊಟ್ಟಂತಹ ಪ್ರಥಮ ವಿದ್ಯಾರ್ಥಿ ನೀನಾಗ್ತಿ. ತಟ್ ಅಂತ ಹೇಳಿ ನಿನ್ನ ಮೊದಲನೇ ಪ್ರಶ್ನೆ ಹೀಗಿದ್ದಾವೆ ಗುರುಗಳೇ. ಮಹಾಭಾರತಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ, ಕುಂಭ ಸಂಭವ ಎಂದರೆ ಯಾರು? ಗುರುಗಳೇ ಟೈಮ್.
ದ್ರೋಣ.
ದ್ರೋಣ ಅಥವಾ ಗುರುಗಳೇ ನೋಡ್ರಿ, ದ್ರೋಣ ಸರಿಯಾದ ಉತ್ತರ. ದ್ರೋಣ ಅಥವಾ ದ್ರೋಣಾಚಾರ್ಯರು ಉತ್ತರ ಸರಿಯಾಗಿದೆ. ಎರಡನೇ ಪ್ರಶ್ನೆ ತಟ್ಟಂತ ಹೇಳಿ. ವಿಜ್ಞಾನಿ ಪದವು ಯಾವ ನಾಮಪದಕ್ಕೆ ಉದಾಹರಣೆ ಆಗಿದೆ? ನಿನ್ನ ಸಮಯ ಈಗ ಪ್ರಾರಂಭ.
ಅನ್ವರ್ಥಕ ನಾಮ.
ಅನ್ವರ್ತಕ. ಗುರುಗಳೇ ಉತ್ತರವನ್ನ ಬಿತ್ತರಿಸಿ, ಸರಿಯಾದ ಉತ್ತರ. ಒಟ್ಟು 8ಕ್ಕೆ 8 ಉತ್ತರವನ್ನು ಕೊಟ್ಟಂತಹ ಪ್ರಥಮ ವಿದ್ಯಾರ್ಥಿನಿಯಾಗಿದ್ದಮ್ಮ, ನಿಂಗೆ ಧನ್ಯವಾದಗಳು.